ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ. ಒಂದ್ಸಲಿ ಟ್ರೈ ಮಾಡಿ. ಇವಾಗ ಬನ್ನಿ ಮೇಡಮ್. ಫ್ರೆಂಡ್, ಮಟನ್ ಬಿರಿಯಾನಿಗೆ ಫಸ್ಟು ಕುಕ್ಕರಲ್ಲಿ ಮಟನ್ ಬೇಯಿಸ್ಕೋಬೇಕು. ನೀವು ರೈಸ್ ಜೊತೆನೇ ಹಾಕ್ಕೊಂಡ್ರೆ ಮಟನ್ ಬೇಯಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕೋತೀನಿ, ಒಂದು 2-3 ಸ್ಪೂನಷ್ಟು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಈರುಳ್ಳಿ ಹಿಂಗೆ ಫ್ರೈ ಆದರೆ ಸಾಕು. ನಾನು ಮಟನ್ 1 kg ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಅದು ಹಾಕೋಣ. ನೋಡಿ, ಮಟನ್ನು ಹಾಕಿದ್ದೀನಿ. ಇವಾಗ ಸಾಲ್ಟ್ ಹಾಕ್ಕೊಳ್ಳೋಣ. ಮತ್ತು ಹಳದಿ ಪೌಡರ್ ಹಾಕೋತೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಳ್ಳಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ರುಬ್ಬಕ್ಕೂ ಹಾಕ್ತೀನಿ. ಇದು ಮಟನ್ ಬೇಯೋಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಚಿಲ್ಲಿ ಪೌಡರು ನಾವು ಆಮೇಲೂ ಹಾಕ್ಬೋದು. ಇದು ಈಗ ಬೇಯುವಾಗ ಒಂದು ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ ಇದು ಮಟನ್ಗೆ, ಹಾಗಾಗಿ ಹಾಕ್ತೀನಿ. ಚೆನ್ನಾಗಿ ಹಿಂಗೆ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ ಹೀಗೆ. ನೋಡಿ, ಸ್ವಲ್ಪ ಧನಿಯಾ ಪೌಡರ್ ಹಾಕ್ತೀನಿ, ಒಂದು ಅರ್ಧ ಸ್ಪೂನಷ್ಟು. ನಿಮಗೆ ಮಟನಿಗೆ ತುಂಬ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ ಹಾಕಿ ಬೇಯಿಸಿದ್ರೆ. ನೋಡಿ, ಒಂದು 5 ನಿಮಿಷ ಇದು ನೀರೆಲ್ಲ ಬಿಟ್ಕೊಂಡು ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ನಾನು ಇದು ಪುಟಾಣಿ ಚೊಂಬಲ್ಲಿ 2 ಹಾಕೋತೀನಿ. ನೋಡಿ, ಇನ್ನೊಂದು ಚೊಂಬು ಹಾಕ್ಕೊಂಡು ನೋಡಿ, ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. ನೋಡಿ, 5 ವಿಜಿಲ್ ಮಾಡ್ಕೋತೀನಿ ನಾನು ಮಟನ್ನ. ಚೆನ್ನಾಗಿ ಬೆಂದಿರುತ್ತೆ 5ಕ್ಕೆ. ಈಗ ವಿಜಿಲ್ ಮಾಡೋಣ. ನೋಡಿ, ಒಂದು 5 ವಿಜಿಲ್ ಚೆನ್ನಾಗಿ ಮಾಡಿಸಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಮಟನ್ನು. ಕರೆಕ್ಟಾಗಿ ನೋಡಿ, ನೋಡಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಸಾಫ್ಟ್ ಇರಬೇಕು. ಬೆಂದಿದೆ. ಇವಾಗ ಬೇರೆ ಇದಕ್ಕೆ ಹಾಕೋತೀನಿ ಒಂದು ಪಾತ್ರೆಗೆ. ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀವಿ, ಹಂಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ ನಾನು. ಶುಂಠಿ ಸ್ವಲ್ಪ, 3 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಕಾಯಿ, ಒಂದು ಸ್ಪೂನಷ್ಟು ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ಒಂದು ದೊಡ್ಡ ಗೆಡ್ಡೆ ಫುಲ್ ಹಾಕಿದ್ದೀನಿ. ನೋಡಿ, ಇವೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೋತೀನಿ ಈಗ. ನೋಡಿ ಫ್ರೆಂಡ್, ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಒಂದು 3-4 ಸ್ಪೂನೇ ಬೇಕಾಗುತ್ತೆ ಬಿರಿಯಾನಿಗೆ.
ನೋಡಿ, ಎಣ್ಣೆ ಕಾದಿದೆ, ಎಲೆ ಹಾಕೋತೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಸೋಂಪು ಹಾಕೋತೀನಿ. ನೋಡಿ, ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, 2 ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದು ಟೊಮೆಟೊ ಹಾಕ್ತೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ, ಆಮೇಲೆ ಒಂದು ಟೊಮೆಟೊ ಹಾಕೋಬೇಕು. ನೋಡಿ, ಅದನ್ನು ಫ್ರೈ ಆಯಿತು ಚೆನ್ನಾಗಿ. ಇವಾಗ ಮಟನ್ ಹಾಕೋತೀನಿ. ನೋಡಿ, ಮಟನ್ ಹಾಕೊಂಡು ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳಿ. ನಾವೀಗ ರುಬ್ಬಿದ್ವಲ್ಲ ಈ ಮಸಾಲೆ ಹಾಕೋತೀನಿ. ಹಾಕೊಂಡು ಚೆನ್ನಾಗಿ ಹಿಂಗೆ ಕಲಿಸ್ಕೋಬೇಕು. ಅದು ಸೈಡಿಗೆ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ನೀವು ಸ್ವಲ್ಪ ಫ್ರೈ ಮಾಡ್ಕೋಬೇಕಿದು. ನೋಡಿ, 1 ಸ್ಪೂನ್ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ತೊಗೋಬೋದು ಬಿರಿಯಾನಿ ಮಸಾಲ. ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಂಡು ಇದು ಸೈಡಿಗೆ ಎಣ್ಣೆ ಬಿಡೋವರೆಗೂ ಒಂದು 5 ನಿಮಿಷ ಚೆನ್ನಾಗಿ ಬಿಡಬೇಕಿದು. ನೋಡಿ ಫ್ರೆಂಡ್, ಒಂದು 5 ನಿಮಿಷ ಚೆನ್ನಾಗಿ ಹಿಂಗೆ ಸೈಡಿಗೆ ಎಣ್ಣೆ ಬಿಟ್ಟಿದೆ. ನೋಡಿ, ಹಿಂಗೆ ಸೈಡ್ ಸೈಡಿಗೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವಾಗ ಪರ್ಫೆಕ್ಟ್ ಆಗಿದೆ ಅಂತ. ಇವಾಗ ರೈಸ್ ಹಾಕೋತೀನಿ. ನೋಡಿ, 2 ಗ್ಲಾಸ್ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ, ನೀವು ಯಾವ್ದು ರೈಸ್ ಬೇಕಾದ್ರೂ ತೊಗೋಬೋದು. ನೋಡಿ, ಹಿಂಗೆ ಕಲಿಸ್ಕೊಳ್ಳಿ ಚೆನ್ನಾಗಿ. ನಿಮಗೆ ತುಂಬ ಚೆನ್ನಾಗಿರುತ್ತಿದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಮನೇಲಿ ಹೋಟೆಲ್ ಥರ ಆಗುತ್ತಿದು ಟೇಸ್ಟು. ನೀವು ಮಾಡ್ಕೊಂಡು ಟ್ರೈ ಮಾಡಿ, ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿ, ಇವಾಗ ನೀರು ಹಾಕ್ತೀನಿ. ನೋಡಿ, ಇದರಲ್ಲಿ 4 ಗ್ಲಾಸ್ ಹಾಕೋತೀನಿ. ನಾನು ಇದೇ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಇದರಲ್ಲಿ 4 ಗ್ಲಾಸ್ ಹಾಕೋತೀನಿ. ನೋಡಿ, ಸಾಲ್ಟ್ ಹಾಕೋತೀನಿ. ಮಟನ್ ಬೇಯಕ್ಕೆ ಮಾತ್ರ ನಾನು ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ರೈಸಿಗೂ ಹಾಕೋತೀನಿ. ನೋಡಿ, 1 ಸ್ಪೂನ್ ತುಪ್ಪ ಹಾಕೋತೀನಿ. ನೋಡಿ, ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಲಿಂಬೆಹಣ್ಣು ಹಾಕೋತೀನಿ. ನೀವು ದೊಡ್ಡ ಸೈಜ್ ಅಂದರೆ ಅರ್ಧ ಹಾಕೋಬೋದು, ಇದು ಸಣ್ಣ ಸೈಜ್, ಹಂಗಾಗಿ ನಾನು ಒಂದು ಹಾಕೋತಾ ಇದ್ದೀನಿ. ನೋಡಿ, ನಿಮಗೆ ಉಪ್ಪು ಖಾರ ಏನಾದ್ರು ಕಮ್ಮಿ ಇದ್ದರೆ ಇವಾಗಲೇ ಹಾಕ್ಕೊಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಆಮೇಲೆ ವಿಜಿಲ್ ಮಾಡಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದು. ನೋಡಿ, ಹಿಂಗೆ ಚೆನ್ನಾಗಿ ಕುದ್ದಾಗ ಕ್ಲೋಸ್ ಮಾಡಿಬಿಡ್ಬೇಕು. ನೋಡಿ, ಒಂದು ವಿಜಿಲ್ ಮಾಡಬೇಕಷ್ಟೇ. ಒಂದು ವಿಜಿಲ್ ಆದರೆ ನಿಮಗೆ ಬಿರಿಯಾನಿ ರೆಡಿ ಇರುತ್ತೆ. ಒಂದು ವಿಜಿಲ್ ಮಾಡ್ತೀನಿ ಫ್ರೆಂಡ್. ಒಂದು ವಿಜಿಲ್ ಆಗಿದೆ, ಇವಾಗ ಓಪನ್ ಮಾಡ್ತೀನಿ.
ಎಷ್ಟು ಚೆನ್ನಾಗಾಗಿದೆ ಮಟನ್ ಬಿರಿಯಾನಿ ನೋಡಿ. ಮಟನ್ ಗಿಟನ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕೋತೀನಿ. ನೋಡಿ ಫ್ರೆಂಡ್, ರೆಡಿಯಾಗಿದೆ ಮಟನ್ ಬಿರಿಯಾನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡೋದು ಮರಿಬೇಡಿ. ಪ್ಲೀಸ್ ನಮ್ಮ UJ cooking ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.